ಇಂದಿನ ಈ ಪತ್ರಿಕಾಗೋಷ್ಠಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ತಮ್ಮೆಲ್ಲರನ್ನು ನಾನು ಪ್ರಥಮವಾಗಿ ಹಾರ್ದಿಕವಾಗಿ ಸ್ವಾಗತಿಸ್ತೇನೆ. ಈ ತಿಂಗಳ ದಿನಾಂಕ 17 ಮತ್ತು 18ರಂದು ಉಡುಪಿ ನ್ಯಾಯಾಲಯ ಮತ್ತು ವಕೀಲರ ಸಂಘದ ಶತಮಾನೋತ್ತರ ರಜತ ಮಹೋತ್ಸವ ಕಾರ್ಯಕ್ರಮ ನಡೆಯಲಿದೆ. ನವೆಂಬರ್ ತಿಂಗಳ 17ರಂದು ಉದ್ಘಾಟನೆ ಮತ್ತು 18ರಂದು ಅದರ ಸಮಾರೋಪ ಕಾರ್ಯಕ್ರಮ ನಡೆಯಲಿದೆ. ಈ ಕಾರ್ಯಕ್ರಮಗಳಿಗೆ ತಾವೆಲ್ಲ ಹೆಚ್ಚಿನ ಪ್ರೋತ್ಸಾಹ ಮತ್ತು ಬೆಂಬಲವನ್ನು ನೀಡಬೇಕು ಅಂತೇಳಿ ಕೋರಿಕೊಳ್ತಾ, ಈ ನಮ್ಮ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಉಡುಪಿ ನ್ಯಾಯಾಲಯದ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಗಳಾದ ಶ್ರೀ ಯೋಗೇಶ್ ಎಸ್ ಆರ್ ಇವರು ಉಪಸ್ಥಿತರಿದ್ದಾರೆ. ಯೋಗೇಶ್ ಪಿ ಆರ್ ಇವರು ಉಪಸ್ಥಿತರಿದ್ದಾರೆ. ಅವರನ್ನು ನಾನು ತಮ್ಮೆಲ್ಲರಿಗೂ ಕೂಡ ಈ ಪತ್ರಿಕಾಗೋಷ್ಠಿಯಲ್ಲಿ ಅವರನ್ನು ನಾನು ಸ್ವಾಗತಿಸ್ತೇನೆ. ಅದೇ ರೀತಿ ನಮ್ಮ ಈ ಕಾರ್ಯಕ್ರಮದ ರೂವಾರಿಗಳು ಮತ್ತು ಈ ಶತಮಾನೋತ್ತರ ರಜತ ಮಹೋತ್ಸವ ಸಮಿತಿಯ ಅಧ್ಯಕ್ಷರಾದ ನಮ್ಮ ಮಿತ್ರರಾದಂಥ ಮಠ ರತ್ನಾಕರ ಹೆಗಡೆ ಅವರಿದ್ದಾರೆ. ಅವರನ್ನು ನಾನು ಈ ಸಂದರ್ಭದಲ್ಲಿ ಹಾರ್ದಿಕವಾಗಿ ಸ್ವಾಗತಿಸ್ತೇನೆ. ಮತ್ತು ಈ ನಮ್ಮ ವಕೀಲರ ಸಂಘದ ಪದಾಧಿಕಾರಿಗಳು ಮತ್ತು ವಿವಿಧ ಉಪಸಮಿತಿಗಳ ಅಧ್ಯಕ್ಷರುಗಳು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವರನ್ನು ಕೂಡ ನಾನು ಹಾರ್ದಿಕವಾಗಿ ಸ್ವಾಗತಿಸಿ, ತಮ್ಮೆಲ್ಲರನ್ನು ಕೂಡ ಮತ್ತೊಮ್ಮೆ ಹಾರ್ದಿಕವಾಗಿ ಸ್ವಾಗತಿಸಿ, ಈ ಪತ್ರಿಕಾಗೋಷ್ಠಿ ಕಾರ್ಯಕ್ರಮವನ್ನು ಮುಂದುವರಿಸಿಕೊಡಬೇಕಾಗಿ ನಾನು ನಮ್ಮ ಶತಮಾನೋತ್ತರ ರಜತ ಮಹೋತ್ಸವ ಸಮಿತಿಯ ಅಧ್ಯಕ್ಷರಾದ ಮಠ ರತ್ನಾಕರ ಹೆಗಡೆಯವರನ್ನು ನಾನು ಕೋರಿಕೊಳ್ತೇನೆ.
ಮಾಧ್ಯಮದ ಎಲ್ಲ ಮಿತ್ರರನ್ನು ಮತ್ತೊಮ್ಮೆ ಸ್ವಾಗತಿಸ್ತಾ, ಉಡುಪಿಯಲ್ಲಿ ಕೋರ್ಟು ಎಸ್ಟಾಬ್ಲಿಷ್ಮೆಂಟ್ ಆಗಿ, ಅದರೊಟ್ಟಿಗೆ ವಕೀಲರ ಸಂಘ, ಬಾರ್ ಅಸೋಸಿಯೇಷನ್ ಎಸ್ಟಾಬ್ಲಿಷ್ಮೆಂಟ್ ಆಗಿ 125ನೇ ವರ್ಷ. 125ನೇ ವರ್ಷ ಅಂದರೆ ಒಂದು ಭಾಳ ಇಂಪಾರ್ಟೆಂಟ್ ಇವೆಂಟ್ ಅದು. ಈ ಹಿಂದೆ ನಾವು 100ನೇ ವರ್ಷವನ್ನು, ಸೆಂಟನರಿ ಸೆಲೆಬ್ರೇಷನನ್ನು ಭಾಳ ಭರ್ಜರಿಯಾಗಿ ಮಾಡಿದ್ದೇವೆ. ನಮ್ಮ ದಾಖಲೆಗಳ ಪ್ರಕಾರ ಬಾರ್ಕೂರು ಆಗ ಮುಖ್ಯ ಸಿಟಿಯಾಗಿತ್ತು. ವಿಜಯನಗರದ ಸಾಮ್ರಾಜ್ಯಕ್ಕೆ ಒಳಪಟ್ಟಂಥ ಒಂದು ನಗರ, ಭಾಳಷ್ಟು ವಾಣಿಜ್ಯ ಕೇಂದ್ರವಾಗಿತ್ತು. ಆಗಿನ ಕಾಲದಲ್ಲಿ ಉಡುಪಿ ಡಿಸ್ಟ್ರಿಕ್ಟ್ ಮುನ್ಸಿಪ್ ಅಂತ ಹೇಳಿ ಡೆಸಿಗ್ನೇಷನ್, ಉಡುಪಿ ಡಿಸ್ಟ್ರಿಕ್ಟ್ ಮುನ್ಸಿಪ್ ಅಂತ ಹೇಳಿ ಕೋರ್ಟು ಪ್ರಥಮವಾಗಿ ಬಾರ್ಕೂರಿನಲ್ಲಿ ಆರಂಭವಾಗಿದೆ ಅಂತ ಹೇಳಿ ನಮಗೆ ದಾಖಲೆಗಳು ಲಭ್ಯ ಆಗಿತ್ತು. ಆ ದಾಖಲೆಗಳ ಆಧಾರದಲ್ಲಿ ನಾವು 100ನೇ ವರ್ಷವನ್ನು ಆಚರಣೆ ಮಾಡಿದ ನಂತರ ಇವತ್ತು ನಮ್ಮ ವಕೀಲರ ಸಂಘದ ಅಧ್ಯಕ್ಷರಾದಂಥ ರೋಹನ್ ಪ್ರವೀಣ್ ಕುಮಾರ್, ಪ್ರಧಾನ ಕಾರ್ಯದರ್ಶಿ ರಾಜೇಶ್ ಅವರು ಮತ್ತು ಎಲ್ಲ ಅವರ ಟೀಮ್, ಆಫೀಸ್ ಬೇರರ್ಸ್ ಎಲ್ಲ ಸೇರಿಕೊಂಡು ಹೈಕೋರ್ಟ್ ಅಡ್ಮಿನಿಸ್ಟ್ರೇಟಿವ್ ಜಡ್ಜ್ ಮತ್ತು ಇತರ ನ್ಯಾಯಾಧೀಶರೊಂದಿಗೆ ಮಾತನಾಡಿಕೊಂಡು ಅವರ ಸೂಚನೆ ಮೇರೆಗೆ 125ನೇ ವರ್ಷವನ್ನು ಆಚರಿಸಬೇಕಂತ ನಿರ್ಧಾರ ಮಾಡಿದ್ದೇವೆ. 17 ಮತ್ತು 18, ನವೆಂಬರ್ 17 ಮತ್ತು 18 2 ದಿನ ಉಡುಪಿಗೆ ಒಂದು ಅತ್ಯಂತ ಮಹತ್ವದ ಮತ್ತು ಸಂತೋಷದ ದಿನ ಅಂತ ನಾನು ಭಾವಿಸ್ತೇನೆ. ನಮ್ಮಲ್ಲಿ ಸುಮಾರು ಉಡುಪಿಯಲ್ಲಿ ಈಗ 800 ಜನ, 850 ವಕೀಲರು, ನಾವು ಇಡೀ ಜಿಲ್ಲೆಯ ವಕೀಲರನ್ನ ಇದರಲ್ಲಿ ಇನ್ವಾಲ್ವ್ ಮಾಡಿಕೊಂಡಿದ್ದೇವೆ. ಕಾರ್ಕಳದಲ್ಲಿ 230ರಿಂದ 250, ಕುಂದಾಪುರದಲ್ಲಿ 300ರಿಂದ 350 ವಕೀಲರು ಇದ್ದಾರೆ. ಅವರೆಲ್ಲರೂ ಕೂಡ ಭಾಗವಹಿಸ್ತಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಾವು ಸಮಾಜದ ಎಲ್ಲ ಧಾರ್ಮಿಕ ಮುಖಂಡರನ್ನು ಕರೆದಿದ್ದೇವೆ, ಸಮಾಜದ ಪ್ರಮುಖರನ್ನು ಕರೆದಿದ್ದೇವೆ ಮತ್ತು ಎಲ್ಲರಿಗೂ ಕೂಡ ಯಾವುದೇ ರೀತಿಯ ಜಾತಿ ಮತ್ತು ಭೇದವಿಲ್ಲದೆ ಸಾರ್ವಜನಿಕರು ಕೂಡ ಇದರಲ್ಲಿ ಮುಕ್ತವಾಗಿ ಭಾಗವಹಿಸುವಂಥ ಅವಕಾಶ ಇದೆ. 17ನೇ ತಾರೀಕು ನಾವು ಈ ಒಂದು ಹಿಸ್ಟಾರಿಕಲ್ ಒಂದು ಕಾರ್ಯಕ್ರಮವನ್ನು ಚಾರಿತ್ರಿಕವಾಗಿ ಆಚರಣೆ ಮಾಡಬೇಕು ಮತ್ತು ಜನ ಮನದಲ್ಲಿ ಯಾವತ್ತೂ ಕೂಡ ಅದು ನಿಲ್ಲಬೇಕು. ಇಂಥ ಒಂದು ಸಮಾರಂಭವನ್ನು ಉಡುಪಿ ವಕೀಲರ ಸಂಘದಿಂದ ಮತ್ತು ನ್ಯಾಯಾಧೀಶರುಗಳೆಲ್ಲ ಸೇರಿಕೊಂಡು ಮಾಡಿದ್ದಾರೆ ಅಂತ ಹೇಳಿ, ಆ ಕಾರಣಕ್ಕಾಗಿ ನಾವು 17ನೇ ತಾರೀಕಿಗೆ ನಮ್ಮ ಈ ಒಂದು ಕಾರ್ಯಕ್ರಮವನ್ನು ಹೈಕೋರ್ಟಿನ, ಕರ್ನಾಟಕ ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾಗಿರುವ ಎನ್.ವಿ. ಅಂಜಾರಿ ಅವರು ಉದ್ಘಾಟನೆಯನ್ನು ಮಾಡಲಿಕ್ಕಿದ್ದಾರೆ, ಸಾರಿ, ಅಧ್ಯಕ್ಷತೆಯನ್ನು ವಹಿಸ್ತಾರೆ. ನ್ಯಾಯಮೂರ್ತಿಗಳು, ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳು, ಕರ್ನಾಟಕದಿಂದ ಪದೋನ್ನತಿ ಹೊಂದಿ ಸುಪ್ರೀಂ ಕೋರ್ಟ್ನಲ್ಲಿರುವಂಥ ನ್ಯಾಯಮೂರ್ತಿ ಅರವಿಂದ್ ಕುಮಾರ್ ಅವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಆ ದಿನದ ಸಭೆಯಲ್ಲಿ ನಮ್ಮೆಲ್ಲರೂ ಕೂಡ ಒಬ್ಬರು ನ್ಯಾಯಮೂರ್ತಿಯಾಗಿ, ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಯಾಗಿ ಭಾಳಷ್ಟು ಹೆಸರನ್ನು ಮಾಡಿದವರು, ಲ್ಯಾಂಡ್ ಮಾರ್ಕ್ ಜಡ್ಜ್ಮೆಂಟನ್ನು ಕೊಟ್ಟವರು, ಅತ್ಯಂತ ಸರಳ ವ್ಯಕ್ತಿ. ಕರ್ನಾಟಕದಲ್ಲಿ ವಕೀಲರಾಗಿರುವಾಗ ನಾವು ನೋಡಿದ್ದೇವೆ, ಕರ್ನಾಟಕದಲ್ಲಿ ನ್ಯಾಯಾಧೀಶರಾಗಿರುವ ನೋಡಿದ್ದೇವೆ. ಸುಪ್ರೀಂ ಕೋರ್ಟ್ನ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾಗಿ ಕೆಲಸ ಮಾಡಿದ, ಈಗ ಪ್ರಸ್ತುತ ಆಂಧ್ರ ಪ್ರದೇಶದ ರಾಜ್ಯಪಾಲರಾಗಿರುವ ನ್ಯಾಯಮೂರ್ತಿ ಅಬ್ದುಲ್ ನಜೀರ್ ಸಾಹೇಬ್ರವರು ಈ ಸಂದರ್ಭದಲ್ಲಿ ಉಪಸ್ಥಿತರಿರುತ್ತಾರೆ. ಹೈಕೋರ್ಟ್ನ ಇತರ ನ್ಯಾಯಾಧೀಶರು ಮತ್ತು ಜಸ್ಟಿಸ್, ನಮ್ಮ ಆಡಳಿತಾತ್ಮಕ ನ್ಯಾಯಾಧೀಶರಾಗಿರುವ ಜಸ್ಟಿಸ್ ಇ.ಎಸ್. ಇಂದ್ರೇಶ್ರವರು ಸ್ಮರಣ ಸಂಚಿಕೆಯನ್ನು ಬಿಡುಗಡೆ ಮಾಡಲಿಕ್ಕಿದ್ದಾರೆ. ವಿಶೇಷ ಆಹ್ವಾನಿತರಾಗಿ ಎಚ್.ಕೆ. ಪಾಟೀಲ್, ನಮ್ಮ ಕಾನೂನು ಸಚಿವರು ಭಾಗವಹಿಸ್ತಾರೆ. ನಮ್ಮ ಸಾರ್ವಜನಿಕ ಸೇವಾ ಇಲಾಖೆಯ PW minister Satish Jarkiholi ಅವರು ಬರುವುದಾಗಿ ಹೇಳಿದ್ದಾರೆ. ಅಡ್ವೊಕೇಟ್ ಜನರಲ್ ನಮ್ಮವರೇ ಆಗಿರುವ ಶಶಿಕಿರಣ್ ಶೆಟ್ಟಿಯವರು, ಹೈಕೋರ್ಟಿನ ರಿಜಿಸ್ಟ್ರಾರ್ ಜನರಲ್ ಶ್ರೀ ಕೆ.ಎಸ್. ಭರತ್ ಕುಮಾರ್ ಅವರು, ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಕಿರಣ್ ಎಸ್ ಗಂಗಣ್ಣನವರು ಉಪಸ್ಥಿತರಿರ್ತಾರೆ.
ಈ ಸಂದರ್ಭದಲ್ಲಿ ನಮ್ಮಲ್ಲಿ ಇದ್ದಂಥ ಬಾರ್ ಮೆಂಬರ್ ಆಗಿದ್ದುಕೊಂಡು ಈಗ ಹೈಕೋರ್ಟ್ನ ನ್ಯಾಯಾಧೀಶರಾಗಿರುವ ಹೈಕೋರ್ಟ್ ನ್ಯಾಯಾಧೀಶರು ಎಂ.ಜಿ. ಉಮಾ, ನಮ್ಮಲ್ಲಿ ಮ್ಯಾಜಿಸ್ಟ್ರೇಟ್ ಆಗಿ ಈಗ ಹೈಕೋರ್ಟ್ನ ನ್ಯಾಯಾಧೀಶರಾಗಿರುವ ಜಸ್ಟಿಸ್ ರಾಮಚಂದ್ರ ಡಿ ಹುದ್ದಾರ್ ಮತ್ತು ನಮ್ಮಲ್ಲಿ ಜಿಲ್ಲಾ ನ್ಯಾಯಾಧೀಶರಾಗಿ ಇದ್ದು ಈಗ ಹೈಕೋರ್ಟಿನ ನ್ಯಾಯಾಧೀಶರಾಗಿರುವ ಜಸ್ಟಿಸ್ ಟಿ ವೆಂಕಟೇಶ್ ನಾಯ್ಕ ಅವರನ್ನು ಈ ಸಂದರ್ಭದಲ್ಲಿ ನಾವು ಸನ್ಮಾನಿಸ್ತೇವೆ. ಮೊದಲನೇ ಕಾರ್ಯಕ್ರಮ ಸುಮಾರು 9:30ರಿಂದ 9:45ರ ಒಳಗೆ ಅದ್ಧೂರಿಯ ಮೆರವಣಿಗೆಯಲ್ಲಿ ಅತಿಥಿಗಳೆಲ್ಲ ಎಲ್ಲರನ್ನೂ ಕೂಡ ಜೋಕಟ್ಟೆಯಿಂದ, ಜೋಡುಕಟ್ಟೆಯಿಂದ ನಾವು ಮೆರವಣಿಗೆಯಲ್ಲಿ ಕರ್ಕೊಂಡು ಬರ್ತೇವೆ. ಈ ಮೆರವಣಿಗೆಯಲ್ಲಿ ನಮ್ಮ ಎಲ್ಲ ವಕೀಲರುಗಳು, ಉಡುಪಿ ಕಾನೂನು ಕಾಲೇಜಿನ ವಿದ್ಯಾರ್ಥಿಗಳು, ಸಮಾಜದ ಎಲ್ಲ ಪ್ರಮುಖರು ಮತ್ತು ಧರ್ಮ, ಬೇರೆ ಬೇರೆ ಧರ್ಮಗಳ ಮುಖಂಡರು ಕೂಡ ಮೆರವಣಿಗೆಯಲ್ಲಿ ಭಾಗವಹಿಸ್ತಾರೆ. ಮೆರವಣಿಗೆ ನಮ್ಮ ಕೋರ್ಟ್ ಆವರಣದೊಳಗೆ ಪ್ರವೇಶ ಮಾಡಿದ ನಂತರ ಅಲ್ಲಿ ಸಭಾ ಕಾರ್ಯಕ್ರಮ ನಡೀತದೆ. ಸಭಾ ಕಾರ್ಯಕ್ರಮ ಅಲ್ಲಿ ಸಭಾ ಕಾರ್ಯಕ್ರಮ ಸುಮಾರು 1-1.5 ಗಂಟೆ ಕಾಲ ನಡೆಯುವಂಥ ಸಭಾ ಕಾರ್ಯಕ್ರಮ. ಸಭಾ ಕಾರ್ಯಕ್ರಮ ನಡೆದ ನಂತರ ನಾವು ಭಾಳ ಭೂರಿ ಭೋಜನವನ್ನು ಕೂಡ ಇಟ್ಟುಕೊಂಡಿದ್ದೇವೆ. ನಮ್ಮ ವಕೀಲರಿಗೆ ಮತ್ತು ಅತಿಥಿಗಳಿಗೆ ಮತ್ತು ಇತರ ಗಣ್ಯಾತಿ ಗಣ್ಯರಿಗೆ ಭೂರಿ ಭೋಜನವನ್ನು ಮಧ್ಯಾಹ್ನದ ಹೊತ್ತು ಅಲ್ಲಿ ವ್ಯವಸ್ಥೆ ಮಾಡಿದ್ದೇವೆ. ಈ ಒಂದು ಸಂಭ್ರಮ ಆಚರಣೆ ಒಟ್ಟಿಗೆ ನಮ್ಮ ವಕೀಲರನ್ನು ಕೂಡ ಎಜುಕೇಟ್ ಮಾಡಬೇಕು. ನಾವು ಕಾನೂನು ಅಂದರೆ ಕಲಿತಷ್ಟು ಇದೆ. ಇವತ್ತು ಇದ್ದ ಕಾನೂನು ನಾಳೆಗೆ ಇರುವುದಿಲ್ಲ, ಬದಲಾವಣೆಗಳು ಆಗ್ತಾ ಇರ್ತವೆ. ಇಂಥ ಸಂದರ್ಭದಲ್ಲಿ ನಮ್ಮ ವಕೀಲರು ಫುಲ್ ಎಕ್ವಿಪ್ಡ್ ಆಗಿರಬೇಕು. ನಮ್ಮ ಯೋಗೀಶ್ ಅಂತ ಜಡ್ಜರನ್ನು ಎದುರಿಸಬೇಕಾದ್ರೆ, ನಾವು ಕಮಾಂಡ್ ಮಾಡಬೇಕಾದ್ರೆ ನಮ್ಮಲ್ಲಿ ಸ್ವಲ್ಪ ಶಕ್ತಿ ಇರಬೇಕು, ಸಬ್ಜೆಕ್ಟನ್ನು ಅಪ್ ಟು ಡೇಟ್ ಇರಬೇಕು ನಾವು. ಆ ಕಾರಣಕ್ಕಾಗಿ ಇದೊಂದು ನಮ್ಮ ಇವತ್ತು ಬರುವಂಥ ಅನೇಕ ಜನ ಜೂನಿಯರ್ ವಕೀಲರು ಕೂಡ ಸಹಕಾರ ಆಗಬೇಕೆಂಬ ಉದ್ದೇಶದಿಂದ ಮಧುಕರ ದೇಶಪಾಂಡೆ ಎಂಬ ಸೀನಿಯರ್ ಅಡ್ವೊಕೇಟ್, ಕರ್ನಾಟಕ ಹೈಕೋರ್ಟು ಅವರು Evidence Act and Application of Electronic Evidence ಅಂತ ಎಲೆಕ್ಟ್ರಾನಿಕ್ಸ್ ಮೀಡಿಯಾವನ್ನು ಇವತ್ತು ಎವಿಡೆನ್ಸ್ ಆಗಿ ಬಳಸ್ಕೊಳ್ತಾ ಇದ್ದೇವೆ. ಸೀನ್ ಆಫ್ ಕ್ರೈಮಲ್ಲಿ ಇವತ್ತು ಅಲ್ಲಿ ವಿಡಿಯೋ ರೆಕಾರ್ಡ್ ಮಾಡಿ ಕೋರ್ಟಿಗೆ ತಂದು ಹಾಜರು ಮಾಡ್ತಾರೆ. ಅದು ಕೂಡ ಅಡ್ಮಿಸಿಬಲ್ ಅಂತ ಉಂಟು ಇವತ್ತು. ಮುಂಚೆ ಯಾವುದರಲ್ಲಿ ಇರಲಿಲ್ಲ. ಆ ಸೀನ್ ಆಫ್ ಕ್ರೈಮಿನ ವಿಡಿಯೋವನ್ನು ತಂದು ಹಾಜರು ಮಾಡಿದಾಗ ಅದು ಗೋಸ್ ಅಗೇನ್ಸ್ಟ್ the accused ಅಂತೇಳಿ. ಆಗ ನಾವು ಅದನ್ನು ರಿಬಟ್ ಮಾಡಬೇಕು, ಏನಾದ್ರು ಯಾವ ರೀತಿ ಮಾಡಬೇಕಂತ ಕಲಿಬೇಕು ನಾವು. ಅದನ್ನು ದೇಶಪಾಂಡೆಯವರು ಎಲೆಕ್ಟ್ರಾನಿಕ್ಸ್ ಎವಿಡೆನ್ಸ್ ಬಗ್ಗೆ ಹೇಳ್ತಾರೆ. ಜಸ್ಟಿಸ್ ರಾಮಚಂದ್ರ ಡಿ ಹುತ್ತಾರ್ ಅವರು ನಮ್ಮಲ್ಲಿ ಮ್ಯಾಜಿಸ್ಟ್ರೇಟ್ ಆಗಿ ಪದೋನ್ನತಿ ಹೊಂದಿ ಮತ್ತು ಬೇರೆ ಬೇರೆ ಕಡೆಗಳಲ್ಲಿ ಕೆಲಸ ಮಾಡಿ ಇವತ್ತು ನ್ಯಾಯಮೂರ್ತಿಯಾಗಿ ಇದರಲ್ಲಿ ಹೈಕೋರ್ಟ್ನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಭಾಳ ಒಳ್ಳೆಯ ಒಬ್ಬ ಮ್ಯಾಜಿಸ್ಟ್ರೇಟ್. ಆಗ ನಮ್ಮಲ್ಲಿ ಇರುವಾಗಲೂ ಕೂಡ ನಮ್ಮಲ್ಲೆಲ್ಲ ತರಬೇತಿಗೊಳಿಸಿದವರು ರಾಮಚಂದ್ರ ಡಿ ಹುತ್ತಾರ್ ಮತ್ತು ಆಗಿನ ದೇಶಪಾಂಡೆ ಎಂಬ ಕೆಲವು ಮ್ಯಾಜಿಸ್ಟ್ರೇಟು ಮತ್ತು ಇತರರು. ಅವರು ಹುತ್ತಾರ್ರವರು ಡ್ರಾಫ್ಟಿಂಗ್, ಪ್ಲೀಡಿಂಗ್ಸ್ ಮತ್ತು ಅಡ್ವೊಕೇಸಿ ಅಂತ ಡ್ರಾಫ್ಟಿಂಗ್, ಪ್ಲೀಡಿಂಗ್ ಕೂಡ ಇಂಪಾರ್ಟೆಂಟ್ ರೋಲನ್ನು ಪ್ಲೇ ಮಾಡ್ತದೆ ನಮ್ಮ ಕಾನೂನು ವೃತ್ತಿಯಲ್ಲಿ. ಇದು ಅಡ್ವೊಕೇಸಿ ಎಂಬುದು ಅತ್ಯಂತ ಮುಖ್ಯ. ಒಬ್ಬ ವಕೀಲನಾಗಿ ಅಡ್ವೊಕೇಸಿ ಅಂದರೆ ಇದು ಕನ್ನಡದಲ್ಲಿ ಆ ಅಡ್ವೊಕೇಸಿಯಲ್ಲಿ ಯಾವ ರೀತಿ ಮಾಡಬೇಕು, ಅದು ತತ್ವಗಳು ಏನು, ತತ್ವಗಳನ್ನು ಅನುಕರಣೆ ಮಾಡಬೇಕು ಇತ್ಯಾದಿಗಳನ್ನು ಆ ಅಡ್ವೊಕೇಸಿಯಲ್ಲಿ. ಒಬ್ಬ ಅಡ್ವೊಕೇಟ್ ಆಗಿಬಿಟ್ಟು ಏನನ್ನೂ ಮಾಡಲಿಕ್ಕೆ ಆಗೋದಿಲ್ಲ. ಏನು ಮಾಡಬಹುದು, ಏನು ಮಾಡಬಹುದು, ಕಕ್ಷಿಗಾರ ಇಂಟ್ರೆಸ್ಟನ್ನು ಹೇಗೆ ಸೇಫ್ ಗಾರ್ಡ್ ಮಾಡಬೇಕು, ಕೋರ್ಟಿಗೆ ಗೌರವವನ್ನು ಹೇಗೆ ಕೊಡಬೇಕು, ಅಪ್ ಟು ಡೇಟ್ ಹೇಗೆ ಇರಬೇಕು, ಸಮಾಜದಲ್ಲಿ ತಾನು ಹೇಗಿರಬೇಕು ಎಂಬುದನ್ನು ಅಡ್ವೊಕೇಸಿ ಅದು ನಮ್ಮ ಅದನ್ನು ನಮಗೆ ಅವರು ಉತ್ತಾರವರು ಮಾಡಿಕೊಳ್ಳಲಿಕ್ಕಿದ್ದಾರೆ. ಅದು 2:30 ಗಂಟೆಯಿಂದ ಆ ಕಾರ್ಯಕ್ರಮಗಳು ನಡೀತವೆ. ಅನಂತರ ವಕೀಲರ ಸಂಘದಿಂದ ಮನೋರಂಜನಾ ಕಾರ್ಯಕ್ರಮ, ಕಲಾಮಯ ಉಡುಪಿಯವರಿಂದ ಜಾನಪದ ನೃತ್ಯ. ಆನಂತರ ಆ ದಿನ 2:30ರಿಂದ ಅದೇ ಇದು ರೋಣೇಶ್. ಆನಂತರ ಆ ದಿನದ ಕಾರ್ಯಕ್ರಮ ಮುಗಿದು 18ರ ಬೆಳಿಗ್ಗೆ ಸಭಾ ಕಾರ್ಯಕ್ರಮ ಇರುವುದಿಲ್ಲ. ಸೋಮವಾರ ಕನಕದಾಸ ಜಯಂತಿ, ಆದಿತ್ಯವಾರ ಮತ್ತು ಸೋಮವಾರ ಇದನ್ನು ಎಲ್ಲರ ಅನುಕೂಲಕ್ಕೋಸ್ಕರ ಇಟ್ಟುಕೊಂಡಿದ್ದೇವೆ. ಸೋಮವಾರ ಕೂಡ ರಜೆ ಉಂಟು. ಆ ದಿನ ಬೆಳಿಗ್ಗೆ ಸೈಬರ್ ಕ್ರೈಮ್ಸ್ ಮತ್ತು law relating to information and technology ಅಂತ ಹೇಳಿ ಆ ಸಬ್ಜೆಕ್ಟ್ ಮೇಲೆ ಹೈಕೋರ್ಟ್ ನ್ಯಾಯಾಧೀಶರಾಗಿರುವ ಸಿ.ಎಂ. ಜೋಶಿ, ಸಿ.ಎಂ. ಜೋಶಿಯವರು ಕಂಪ್ಯೂಟರ್ ವಿಭಾಗದಲ್ಲಿ ಹೈಕೋರ್ಟಲ್ಲಿ ಕೆಲಸ ಮಾಡಿದವರು. ನಮ್ಮಲ್ಲಿ ಜಿಲ್ಲಾ ನ್ಯಾಯಾಧೀಶರಾಗಿದ್ದರು, ಈಗ ಹೈಕೋರ್ಟ್ನ ನ್ಯಾಯಾಧೀಶರಾಗಿದ್ದಾರೆ. ಅವರು ಈ ಸೈಬರ್ ಕ್ರೈಮ್ಸ್, ಇವತ್ತು ಎಲ್ಲ ಕಡೆ ಕೇಳಿ ಬರುವಂಥದ್ದು ಸೈಬರ್ ಕ್ರೈಮ್ಸ್ ಬಗ್ಗೆ, ಸೋಷಿಯಲ್ ಮೀಡಿಯಾದಲ್ಲಿ ಮಾಡುತ್ತಿರುವ ತಪ್ಪುಗಳ ಬಗ್ಗೆ, ಇನ್ನೊಬ್ಬರನ್ನು ಕಮೆಂಟ್ ಮಾಡಿದಾಗ, ಕ್ರಿಟಿಸೈಸ್ ಮಾಡಿದಾಗ, ಅಪರಾಧಗಳನ್ನು ನಡೆಸಿದಾಗ ಸೈಬರ್ ಕ್ರೈಮನ್ನು ಹೇಗೆ ಉಪಯೋಗ ಮಾಡ್ಬೋದು, ಯಾವ ರೀತಿ ದೂರುಗಳನ್ನು ಕೊಡ್ಬೋದು, ಮತ್ತು information relating to tech information ಮತ್ತು ಟೆಕ್ನಾಲಜಿ ಭಾಳ ಇಂಪಾರ್ಟೆಂಟ್ ಒಂದು ಸಬ್ಜೆಕ್ಟ್ ಅದು ಕೂಡ. ಆ ಆ ಕಾನೂನನ್ನು ಜೋಶಿ ಅವರು ನಮಗೆ ಆ ಡಿಬೇಟನ್ನು ನಡೆಸಿಕೊಡ್ತಾರೆ. ಆನಂತರ art of cross examination and appreciation of evidence. Cross examination ಎಷ್ಟೇ ನಾಲೆಜ್ ಇದ್ದರೂ ಕೂಡ ಅದು ಒಬ್ಬರಿಂದ ಒಬ್ಬರಿಗೆ ಬೇರೆ ಬೇರೆ ಆಗಿರ್ತದೆ. It is an skill ಅಂತ ಹೇಳ್ತಾರೆ ಅದಕ್ಕೆ. ಆ ಸ್ಕಿಲ್ಲನ್ನು ಯಾವ ರೀತಿ ಕ್ರಾಸ್ ಎಕ್ಸಾಮಿನೇಷನನ್ನು ಮಾಡಿಕೊಂಡು ಆ ಕೇಸನ್ನು ಆರೋಪಿ ಪರವಾಗಿ ಬದಲಾವಣೆ ಮಾಡಿಕೊಳ್ಬೋದು ಎಂಬುದನ್ನು, nothing but eliciting the truth from the mouth of the witness ಅಂತ ನಾವು ಕ್ರಾಸ್ ಎಕ್ಸಾಮಿನೇಷನ್ ಹೇಳ್ತೇವೆ. ಸತ್ಯವನ್ನು ಅವನ ಬಾಯಿಯಿಂದ ಹೇಳಿಸುವಂಥದ್ದನ್ನು ಕ್ರಾಸ್ ಎಕ್ಸಾಮಿನೇಷನ್. ಅದು ನಮ್ಮ ಒಬ್ರಿಗೊಬ್ಬರು ಡಿಫ್ರೆಂಟ್ ಆಗಿ ಉಂಟು. ನಾವು ಕೇಳುವ ಸ್ಟೈಲು, ಇವ್ರು ಕೇಳುವ ಸ್ಟೈಲು, ಇವ್ರು ಕೇಳುವ ಸ್ಟೈಲ್. ಆಗ ಸತ್ಯವನ್ನು ಅವನಂತ ಹೊರತರಲಿಕ್ಕೆ ಸಾಧ್ಯ ಉಂಟು. ಅದನ್ನು ಸನ್ಮಾನ್ಯ ಎಂ ಎಸ್ ಶಂಕರಪ್ಪ ಎಂಬ ಹೈಕೋರ್ಟ್ನ ನ್ಯಾಯಾಧೀಶರು, ಸೀನಿಯರ್ ಅಡ್ವೊಕೇಟ್ ಅವರು ನಡೆಸಿಕೊಡ್ತಾ ಇದ್ದಾರೆ. ಆ ದಿನ ಸೋಮವಾರ ದಿವಸ 18ಕ್ಕೆ ಎರಡು ಡಿಬೇಟ್ಗಳು ನಡೆದ ನಂತರ ಗಂಗಾವತಿಯ ಪ್ರಾಣೇಶ್, ಗಂಗಾವತಿಯ ಪ್ರಾಣೇಶ್ ಬಗ್ಗೆ ಹೆಸರು ಕೇಳಿದವರು ಯಾರೂ ಇಲ್ಲ. ಅವರು ಒಂದು ಮಾತು ಹೇಳ್ತಾರೆ, ಎಲ್ಲಿ ಬೇಕಾದರೆ ನಾನು ಹೋಗ್ತೇನೆ, ಮಂಗಳೂರು ಉಡುಪಿಗೆ ಹೋಗುವುದಿಲ್ಲ ಅಂತ. ಯಾಕೆ ಕೇಳಿದರೆ ಅವರಿಗೆ ನಗುವೇ ಬರುವುದಿಲ್ಲ ಅಂತ. ಇಲ್ಲಿ ನಾವು ನಗಾಡುವುದಿಲ್ಲ ಅಂತೇಳಿ ಅವ್ರ ದೊಡ್ಡ ಕಂಪ್ಲೇಂಟ್. ಯಾರು ಏನೇ ಹೇಳಿ, ಬಹುಶಃ ನಾವು ಮನೆಗೆ ಹೋಗಿ ನೆಗಾಡ್ತೇವೆ ಇಲ್ಲಿ ನೆಗಾಡುವುದಿಲ್ಲ ಅಂತ ಎಲ್ಲ ಕಡೆ ಹೇಳುವುದುಂಟು. ಹಾಗೆ ಅವರನ್ನು ನೋಡ, ನಮ್ಮನ್ನು ನಗಿಸ್ಲಿಕ್ಕೆ ಆಗ್ತದೆ ನೋಡು ಅಂತೇಳಿ ಅವರು ಇಲ್ಲಿ ಬರ್ತಾ ಇದ್ದಾರೆ. ಆ ದಿನದ ಸಭಾ ಕಾರ್ಯಕ್ರಮ 4 ಗಂಟೆಗೆ ಸಮಾರೋಪ ಸಮಾರಂಭವನ್ನು ನಡೀಲಿಕ್ಕಿದೆ. ಅದರಲ್ಲಿ ಉಡುಪಿಯಲ್ಲೇ ಎಜುಕೇಷನ್ ಮಾಡಿ ನಮ್ಮೊಟ್ಟಿಗಿದ್ದವರು ಜಸ್ಟಿಸ್ ವಿಶ್ವಜಿತ್ ಶೆಟ್ಟಿ ಅವರು ಅಧ್ಯಕ್ಷತೆಯನ್ನು ವಹಿಸ್ತಾರೆ. ನಮ್ಮ ಆಡಳಿತಾತ್ಮಕ ನ್ಯಾಯಾಧೀಶರಾದ ಜಸ್ಟಿಸ್ ಇ ಎಸ್ ಇಂದಿರೇಶ್ ಅವರು ಸಮಾರೋಪ ಭಾಷಣವನ್ನು ಮಾಡಲಿಕ್ಕಿದ್ದಾರೆ. ಹೈಕೋರ್ಟ್ನ ನ್ಯಾಯಾಧೀಶರಾದ ಜಸ್ಟಿಸ್ ಶಿವಶಂಕರ್ ಬಿ ಅಮರಣ್ಣನವರು, ಇವರು ಕೂಡ ನಮ್ಮಲ್ಲಿ ಜಿಲ್ಲಾ ನ್ಯಾಯಾಧೀಶರಾಗಿ ಕೆಲಸ ಮಾಡಿದವರು, ಅವರು ಬರ್ತಾರೆ. ಜಸ್ಟಿಸ್ ಸಿ ಎಂ ಜೋಶಿ ಅವರು ಇರ್ತಾರೆ. ಜಸ್ಟಿಸ್ ಟಿ ಜಿ ಶಿವಶಂಕರೇಗೌಡ ಮತ್ತು ನಮ್ಮ ಜಿಲ್ಲಾ ನ್ಯಾಯಾಧೀಶರಾಗಿರುವ ಕಿರಣ್ ಗಂಗಣ್ಣನವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಆ ದಿನ ಬಹಳ ಉತ್ತಮವಾದಂಥ ಮನೋರಂಜನಾ ಕಾರ್ಯಕ್ರಮ, ಹಿನ್ನೆಲೆ ಗಾಯಕರಾದ ಜಸ್ಕರಣ್ ಸಿಂಗ್ ಮತ್ತು ಅನನ್ಯ ಪ್ರಕಾಶರ ದೊಡ್ಡ ಕಾರ್ಯಕ್ರಮ ಮತ್ತು ಕರ್ನಾಟಕ ಮತ್ತು ಕೇರಳ ಕಲಾವಿದರ ರಸಮಂಜರಿ ಕಾರ್ಯಕ್ರಮ ಕೂಡ ಆ ದಿನ ಸಭಾ ಕಾರ್ಯಕ್ರಮದ ನಂತರ ನಡೆಯುತ್ತದೆ. ಈ ಸಂದರ್ಭದಲ್ಲಿ ಉಡುಪಿಯಲ್ಲಿ ವಕೀಲರಾಗಿದ್ದುಕೊಂಡವರು ಸುಮಾರು 22 ಜನ ನ್ಯಾಯಾಧೀಶರಾಗಿದ್ದಾರೆ. ಅವರನ್ನು ಮತ್ತೆ ಇಲ್ಲಿ ಕರೆದು ಒಂದು ಸನ್ಮಾನ ಮಾಡುವಂಥದ್ದು. ಉಡುಪಿ ವಕೀಲರ ಸಂಘಕ್ಕೆ ಬೇರೆ ಬೇರೆಯವರ ಅಧ್ಯಕ್ಷರಾಗಿ, ಪ್ರಧಾನ ಕಾರ್ಯದರ್ಶಿಗಳಾಗಿ ತಮ್ಮದೇ ಆದ ಕೊಡುಗೆಯನ್ನು ಕೊಟ್ಟವರನ್ನು ಈ ಸಂದರ್ಭದಲ್ಲಿ ನೆನಪಿಸುವ ಮತ್ತು ಅಭಿನಂದಿಸುವ ಕೆಲಸವನ್ನು ಮಾಡ್ತೇವೆ. ಭಾಳ ಇಂಪಾರ್ಟೆಂಟ್ ಕಾರ್ಯಕ್ರಮ ಇನ್ನೊಂದು ಏನಂದರೆ, ಅದು 17ನೇ ತಾರೀಕು ದಿವಸವೇ ನಡೀತದೆ. ಮಣಿಪಾಲದ ಕಸ್ತೂರ್ಬಾ ಆಸ್ಪತ್ರೆಯಿಂದ ನಮ್ಮ ಎಲ್ಲ ವಕೀಲರುಗಳಿಗೆ ವಿಶೇಷವಾದ ಆರೋಗ್ಯ ಕಾರ್ಡನ್ನು ವಿತರಣೆ ಮಾಡಲಿಕ್ಕಿದ್ದಾರೆ. ಹೊಸತಾಗಿ ಮಾಡಿ, ಇದು ಡಿಫರೆಂಟ್ ಫ್ರಮ್ ಅದರ್ ಅವರ ಆರೋಗ್ಯ ಕಾರ್ಡ್ಸ್. ಅದನ್ನು ಮಾಯೆಯ ಪ್ರೋ ಚಾನ್ಸಲರ್ ಆಗಿರುವ ಡಾಕ್ಟರ್ ಎಚ್ ಎಸ್ ಬಳ್ಳಾಲ್ರವರು, ಅವರು ನಮ್ಮ ಅವರ ಒಂದು ನೇತೃತ್ವದಲ್ಲಿ ನಮ್ಮ ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿ ಎಸ್ ವಿ ಅಂಜಾರಿ ಅವರು ಬಿಡುಗಡೆಯನ್ನು ಮಾಡಲಿಕ್ಕಿದ್ದಾರೆ. ಅದೇ ಕಾರ್ಯಕ್ರಮ 17ನೇ ತಾರೀಕಿನ ಬೆಳಗಿನ ಸಭಾ ಕಾರ್ಯಕ್ರಮದಲ್ಲಿ ಈ ಆರೋಗ್ಯ ಕಾರ್ಡ್, ವಿಶಿಷ್ಟ ಆರೋಗ್ಯ ಕಾರ್ಡನ್ನು ಉಡುಪಿಯ ಎಲ್ಲ ವಕೀಲರಿಗೆ, ಸಾಧ್ಯ ಆದರೆ ಮುಂದಕ್ಕೆ ಅದನ್ನು ಉಡುಪಿ ಜಿಲ್ಲೆಗೆ ವಿಸ್ತರಿಸುವ ಕೆಲಸವನ್ನು ನಾವು ಮಾಡ್ತೇವೆ. ಅದನ್ನು ಕೂಡ ಬಿಡುಗಡೆ ಮಾಡುವವರು ಮಾಡಲಿಕ್ಕಿದ್ದಾರೆ. ಇವತ್ತು ಇವತ್ತು ನಮ್ಮೊಟ್ಟಿಗೆ ಅಧ್ಯಕ್ಷರು ಮಾನ್ಯ ನ್ಯಾಯಾಧೀಶರಾದ ಯೋಗೀಶ್ವರವರು, ಪ್ರಧಾನ ಕಾರ್ಯದರ್ಶಿ ರಾಜೇಶ್ AR ಅವರು, ಉಪಾಧ್ಯಕ್ಷರಾದ ಮಿತ್ರಕುಮಾರ್ ಶೆಟ್ಟಿಯವರು, ಜಂಟಿ ಕಾರ್ಯದರ್ಶಿಯಾಗಿರುವ ಬೈಲೂರು ರವೀಂದ್ರ ದೇವಾಡಿಗ ಅವರು, ಹಿರಿಯ ವಕೀಲರು, ನಮ್ಮೆಲ್ಲರಿಗೂ ಕೂಡ ಸಹಕಾರ ಮಾಡ್ತಿರುವಂಥ ಎಂ ಶಾಂತರಾಮ್ ಶೆಟ್ಟಿಯವರು, ಗಂಗಾಧರ್ HM ಕಚಾಂಚಿಯವರು, ಸಂತೋಷ್ ಕುಮಾರ್ ಮೂಡುಬೆಳ್ಳೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳ ಕಾರ್ಯದರ್ಶಿಯಾಗಿರುವ ಸಂತೋಷ್ ಕುಮಾರ್ ಮೂಡುಬೆಳ್ಳೆ ಮತ್ತು ವಿವಿಧ ಸಮಿತಿಗಳ ಮುಖ್ಯಸ್ಥರಾದ ಶಾಂತರಾಮ್ ಶೆಟ್ಟಿಯವರು ಒಂದು ಸಮಿತಿಯ ಮುಖ್ಯಸ್ಥರು, ಅಸಾದುಲ್ಲಾ ಕಟಪಾಡಿ, NK ಆಚಾರ್ಯ, B Nagaraj, ಆನಂದ ಮಡಿವಾಳ, ಸತೀಶ್ ಪೂಜಾರಿಯವರು ನಮ್ಮ ಟ್ರೆಷರರ್. ಬಹುಶಃ ಕಳೆದ 15 ದಿನಗಳಿಂದ ನಿರಂತರವಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಮೃತ ಕಲವರು, ಆರೂರು ಸುಖೇಶ್ ಶೆಟ್ಟಿಯವರು ಈ ಕಾರ್ಯ ಇದರಲ್ಲಿ ಸಮಿತಿಗಳಲ್ಲಿ ಅತಿ ವಿವಿಧ ಸಮಿತಿಗಳ ಸಂಚಾಲಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹೆಚ್ಚಿನವರು ನಮ್ಮೊಟ್ಟಿಗೆ ಇದ್ದಾರೆ. ನಾಗರಾಜ ಜೂನಿಯರ್, ಜಯಪ್ರಕಾಶ್ ದಿನೇಶ್ ಶೆಟ್ಟಿಯವರು, ಜಯಪ್ರಕಾಶ್, ಆಕಾಶ್ ಕುಮಾರ್ ಅವರು, ನಮ್ಮ ಕುಮಾರನ್ನು ಸೇರಿಸಿದ್ರೆ ಆಕಾಶ್ ಅಂಬಾಗಿಲ್ ಅವರು ಕೂಡ ನಮ್ಮೊಟ್ಟಿಗೆ ಇದ್ದಾರೆ. ನಮ್ಮ ಕೋರಿಕೆ ಮಾಧ್ಯಮದವರ ಹತ್ರ, ನಮ್ಮ ಅಧ್ಯಕ್ಷರು ಈಗಾಗಲೇ ಹೇಳಿದ ಹಾಗೆ, ಇದು ಜುಡಿಷಿಯರಿ ಮತ್ತು ಅಡ್ವೊಕೇಟ್ಸ್ ಒಟ್ಟು ಕೂಡಿಕೊಂಡು ಮಾಡುವಂಥ ಕಾರ್ಯಕ್ರಮ. Establishment of courts and bar ಅದರ 125ನೇ ವರ್ಷ. ಇದನ್ನು ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಇದರಲ್ಲಿ ಭಾಗವಹಿಸುವ ಹಾಗೆ ಮತ್ತು ಅತ್ಯುತ್ತಮವಾಗಿ ನಾವು ಎಲ್ಲರೂ ಕೇಳುವಂಥದ್ದು ಏನಂದರೆ, ಕರ್ನಾಟಕ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳು ಮಾತನಾಡುವ ಮಾತುಗಳು, ಸುಪ್ರೀಂ ಕೋರ್ಟ್ನ ಅರವಿಂದ್ ಅವರು, ಅರವಿಂದ್ ಕುಮಾರ್ ಅವರು ಮಾತನಾಡುವ ಮಾತುಗಳು ಭಾಳ ಇಂಪಾರ್ಟೆಂಟ್. ಅದನ್ನು ಸಾರ್ವಜನಿಕರು ಅದನ್ನು ಒಂದ್ಸರಿ ಕೇಳಿದರೆ ಏನು ಕಾನೂನು, ಏನು ಕೋರ್ಟ್ ಎಂಬುದನ್ನು ನಾವು ತಿಳಿಲಿಕ್ಕೆ ನಮಗೂ ಕೂಡ ಸಾಧ್ಯ ಆಗ್ತದೆ. ಹಿಂದೆ ಸಂತೋಷ್, ನಾವು ಸೆಂಟ್ರಲ್ ಸೆಲೆಬ್ರೇಷನ್ ಮಾಡುವಾಗ ನ್ಯಾಯಮೂರ್ತಿ ಸಂತೋಷ್ ಹೆಗಡೆಯವರು ತಮ್ಮ ಉದ್ಘಾಟನಾ ಭಾಷಣವನ್ನು ಮಾಡಿದ್ದಾರೆ. ಆ ಭಾಷಣದ ಪ್ರತಿ ಈಗಲೂ ಕೂಡ ನನ್ನ ಹತ್ರ ಉಂಟು. ಅದಕ್ಕಾಗಿ ಇಂಪಾರ್ಟೆಂಟ್ ಕಾರ್ಯಕ್ರಮ ಅಂದರೆ ಸಾರ್ವಜನಿಕರು ಕೂಡ ಸುಲಭವಾಗಿ ತಿಳಿಯುವಂಥ ವಿಚಾರಗಳನ್ನು ಇಲ್ಲಿ ತಿಳಿಲಿಕ್ಕೆ ಸಾಧ್ಯ ಉಂಟು. ಡಿಬೇಟಲ್ಲಿ ಕೂಡ ಸಾರ್ವಜನಿಕರು ಭಾಗವಹಿಸುವುದು, ಮಾಧ್ಯಮದವರು ಖಂಡಿತ ಭಾಗವಹಿಸಬೇಕು. ಸಾರ್ವಜನಿಕರು ಕೂಡ ಮತ್ತು ಕ್ವಶನ್ಗಳೆಲ್ಲ ಕೇಳ್ಬೋದು, ವಕೀಲರು ಕೇಳ್ಬೋದು. ತಮಗೆ ಮಾಹಿತಿ ಇದ್ದರೆ ತಾವು ಸಾರ್ವಜನಿಕರು ಕೂಡ ಅದರಲ್ಲಿ ಕೇಳ್ಬೋದು. ಮುಂಚಿತ ಅದನ್ನು ಡಿಬೇಟನ್ನು ಆರ್ಗನೈಸ್ ಮಾಡಲಿಕ್ಕೆ ಒಂದು ಟೀಮ್ ಉಂಟು. ಅದನ್ನು ಯಾರು ಹೇಗೆ ಅಂತೇಳಿ ಒಬ್ಬರು ಪ್ರಿಸೈಡ್ ಮಾಡ್ತಾರೆ. ಅದನ್ನು ಅವರ ಹತ್ರ, ಅವರ ಗಮನಕ್ಕೆ ತಂದು ಕ್ವಶನ್ಗಳನ್ನು ಕೇಳಿದರೆ ಉತ್ತಮ. ಅದನ್ನು ಮುಂದಕ್ಕೆ ನಡೆಸಿಕೊಡ್ತೇವೆ. ಮತ್ತು ಮಾರನೇ ದಿನ ಕೂಡ ನಮ್ಮ ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ 2 ದಿನ ನಡೀತದೆ. ಡಿಬೇಟು ಕೂಡ 2 ದಿನ ನಡೀತದೆ. ತಾವೆಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಿ, ಸಾರ್ವಜನಿಕರು ಇದರಲ್ಲಿ ಭಾಗವಹಿಸುವಂತೆ ಮಾಧ್ಯಮದ ಮುಖಾಂತರ ನಿಮ್ಮಲ್ಲಿ ಕೇಳಿಕೊಳ್ತಾ ಇದ್ದೀವಿ.
ಈಗ ನಮ್ಮ ಶತಮಾನೋತ್ತರ ರಜತ ಮಹೋತ್ಸವ ಸಮಿತಿ ಸವಿಸ್ತಾರವಾಗಿ ಮಾತನಾಡಿದ್ದಾರೆ.
ಸರಿ ಅಂತ.
ಈಗ ನಮ್ಮ ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಗಳಾದ ಶ್ರೀ ಯೋಗೀಶ್ ಪಿ ಆರ್ ಇವರು ಮಾತನಾಡಬೇಕೆಂದು
ಶಶಿರಾಜನ ಪುದರ್ ಪಡಿಚಿ. ಶಶಿರಾಜ್ ಶಿವಾನಂದ ಪ್ರಜ್ವಲ್ ಶೆಟ್ಟಿ. ಶಶಿರಾಜ್ ಕೋಟ್ಯಾನ್, ಶಿವಾನಂದ ಮತ್ತು ಪಾಂಗಾಳ ಮತ್ತು ಪ್ರಜ್ವಲ್ ಶೆಟ್ಟಿ ಮತ್ತೆ ಅವರು ಇದ್ದಾರೆ. ಮತ್ತೆ ಯಾರು ಉಳಿದು? ಆಮೇಲೆ ಆಯ್ತು.
ವಕೀಲರ ಸಂಘದ ಗೌರವಾನ್ವಿತ ಅಧ್ಯಕ್ಷರೇ, ಈ ಒಂದು ಶತಮಾನೋತ್ಸವ ಕಾರ್ಯಕ್ರಮದ ಅಧ್ಯಕ್ಷರೇ ಹಾಗೂ ವಕೀಲರ ಸಂಘದ ಪದಾಧಿಕಾರಿಗಳೇ, ಇಲ್ಲಿ ನೆರೆದಿರುವಂತಹ ಪತ್ರಿಕಾ ಮಾಧ್ಯಮದವರೇ, ನ್ಯಾಯಾಲಯ ಅನ್ನುವ ವಿಚಾರ ಬಂದಾಗ ಯಾವುದೇ ಒಂದು ಜಾತಿ, ಧರ್ಮ, ಪಂಗಡಕ್ಕೆ ಅದು ನಿಗದಿಯಾದಂತಹ ಒಂದು ಸಂಸ್ಥೆ ಆಗಿರುವುದಿಲ್ಲ. ನಮ್ಮ ದೇಶದಲ್ಲಿ ನ್ಯಾಯಾಂಗ ವ್ಯವಸ್ಥೆ ಅದರದೇ ಆದ ಒಂದು ಮಹತ್ವವಾದಂತಹ ಒಂದು ಸ್ಥಾನವನ್ನು ಪಡೆದಿದೆ. ಉಡುಪಿ ಎನ್ನುವಂತಹ ಒಂದು ಸಣ್ಣ ಜಿಲ್ಲೆಯಾದರೂ ಸಹ ಅಲ್ಲಿ ನ್ಯಾಯಾಲಯ ಸ್ಥಾಪನೆಯಾಗಿ 25 ವರ್ಷಗಳು ಕಳೆದಿದೆ.
ಇರ್ನ ನಂಬರ?
ನ್ಯಾಯಾಲಯ ಸ್ಥಾಪನೆಯಾದ ನ್ಯಾಯಾಲಯದ ಕಾರ್ಯಕಲಾಪಗಳಲ್ಲಿ ಭಾಗವಹಿಸುವಂತಹ ಮತ್ತು ನ್ಯಾಯಾಲಯದ ಕೆಲಸ ಕಾರ್ಯಗಳಲ್ಲಿ ಸಹಕಾರವನ್ನು ನೀಡಲಿಕ್ಕೆ ವಕೀಲರ ಮಿತ್ರರ ತುಂಬಾ ಅತ್ಯ ಅವಶ್ಯಕವಾಗಿದೆ.
ಓ ಯಾನ್ ಕೊರ್ಪೆ ಕೊರ್ಪೆ ಉಂಟು.
ಹಾಗಾಗಿ ನ್ಯಾಯಾಲಯ ಪ್ರಾರಂಭವಾದಾಗಲೇ ವಕೀಲರ ಸಂಘ ಅನ್ನುವಂಥದ್ದು ಸಹ ಸ್ಥಾಪನೆಯಾಗಿದೆ.
ಪನ್ಪೆ. ಅವ ಅವ.
ಹಾಗೆ ನ್ಯಾಯಾಲಯ ಮತ್ತು ಗೌರವಾನ್ವಿತ ವಕೀಲರ ಸಂಘ ಇದು ಎರಡಕ್ಕೂ 125 ವರ್ಷಗಳು ಇಲ್ಲಿ ಸಂದಿದೆ.
MLA ಮತ್ತು
ನ್ಯಾಯಾಲಯ ಮತ್ತು ವಕೀಲರ ಸಂಘಗಳು ಒಂದು
MLA ಮತ್ತು ಕೊಡ್ತಿಜ.
ಬಂಡಿಯ ಎರಡು ಗಾಲಿಗಳಿದ್ದಂತೆ. ಆ ಎರಡು ಬಂಡಿಯ ಗಾಲಿಗಳಲ್ಲಿ ಯಾವುದು ಸರಿಯಾಗಿ ಕೆಲಸ ಮಾಡದೇ ಇದ್ರೂ ಸಹ ಆ ಬಂಡಿ ಸರಿಯಾದ ರೀತಿಯಲ್ಲಿ ಮುಂದುವರಿಯುವುದಿಲ್ಲ. ಹಾಗಾಗಿ ಎರಡೂ ಬಂಡಿಗಳು ಸರಿಯಾಗಿ ಕೆಲಸವನ್ನು ನಿರ್ವಹಿಸಿದಾಗ ಮಾತ್ರ ಇಂತಹ ಒಂದು 125 ವರ್ಷಗಳ ಇತಿಹಾಸವನ್ನು ಗಳಿಸಲಿಕ್ಕೆ ಸಾಧ್ಯ.
ಯಶ್ಪಾಲ್, ಸುನೀಲ್. ಶಿವ ಶಿವ ಮಾತ್ರ.
ಇದು ನ್ಯಾಯಾಲಯ ಮತ್ತು ವಕೀಲರ ಸಂಘದ ನಡುವಿನ ಒಂದು ಒಳ್ಳೆಯ ಬಾಂಧವ್ಯ ಮತ್ತು ಸಂಬಂಧದ ಪ್ರತೀಕ. ಉಡುಪಿಯ ವಕೀಲರ ಸಂಘಕ್ಕೆ ಇಲ್ಲಿ ಮಾಡಿದಂತಹ ಹಿರಿಯ ವಕೀಲರು ಕೆಳಮಟ್ಟದಿಂದ ನಮ್ಮ ಸರ್ವೋಚ್ಚ ನ್ಯಾಯಾಲಯದ, ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಮಟ್ಟದವರೆಗೂ ಉಡುಪಿಯ ನ್ಯಾಯಾಲಯವನ್ನು ಗೌರವಿಸುವಂತಹ ದಿಕ್ಕಿನಲ್ಲಿ ಕೆಲಸವನ್ನು ಮಾಡಿದ್ದಾರೆ.
ಅವರ ಒಂದು ಗೌರವಗಳು ಮತ್ತು ಅವರ ಶ್ರಮ ಏನಿದೆ, ಅದು ಅತ್ಯಂತ ಮುಖ್ಯವಾಗಿ ನಾವು ನೆನಪು ಮಾಡಿಕೊಳ್ಳುವಂತಹ ಸಮಯ ಇದಾಗಿದೆ. ಹೀಗಾಗಿ ಉಡುಪಿಯ ನ್ಯಾಯಾಲಯ ಮತ್ತು ವಕೀಲರ ಸಂಘದ ಶತಮಾನೋತ್ಸವದ ರಜತ ಮಹೋತ್ಸವವನ್ನು 2024ರ ನವೆಂಬರ್ 17 ಮತ್ತು 18ನೇ ತಾರೀಕಿನಂದು ನೆರವೇರಿಸಬೇಕು ಎನ್ನುವ ಒಂದು ವಕೀಲರ ಸಂಘದ ಆಸೆಯನ್ನು ಮಾನ್ಯ ಉಚ್ಚ ನ್ಯಾಯಾಲಯದ ಮುಂದೆ ಬೇಡಿಕೆಯನ್ನು ಇಟ್ಟಾಗ, ನಮ್ಮ ವಕೀಲರ ಸಂಘದ ಬೇಡಿಕೆಯನ್ನು ಅಂಗೀಕರಿಸಿ ಮಾನ್ಯ ಉಚ್ಚ ನ್ಯಾಯಾಲಯವು ಅನುಮತಿಯನ್ನು ನೀಡಿದೆ. ಯಾಕೆ ಅಂತ ಹೇಳಿದರೆ, ನಾವು ಬೇರೆ ಕಾರ್ಯಕ್ರಮಗಳಂತೆ ನಾವು ನಮ್ಮ ನ್ಯಾಯಾಲಯದ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ಆಗೋದಿಲ್ಲ. ನಾವು ನಮ್ಮ ಕಾರ್ಯಕ್ರಮಗಳನ್ನು ಮಾಡಬೇಕಾದ್ರೆ ಕೆಲವೊಂದು ನಿಯಮ ನಿಬಂಧನೆಗಳನ್ನು ನಾವು ಪಾಲನೆ ಮಾಡಬೇಕಾಗುತ್ತೆ. ಹಾಗಾಗಿ ವಕೀಲರ ಸಂಘದ ಪದಾಧಿಕಾರಿಗಳು ಒಂದು ಶತಮಾನೋತ್ಸವದ ಕಾರ್ಯಕ್ರಮವನ್ನು ಮಾಡುವಂತಹ ಆಸೆಯನ್ನು ಮಾನ್ಯ ಉಚ್ಚ ನ್ಯಾಯಾಲಯದ ಮುಂದೆ ಇಟ್ಟಾಗ, ಆ ಮಾನ್ಯ ಉಚ್ಚ ನ್ಯಾಯಾಲಯವು ನಮ್ಮ ವಕೀಲರ ಸಂಘದ ಪದಾಧಿಕಾರಿಗಳು ಮತ್ತು ಪದಾಧಿಕಾರಿಗಳ ಹಿಂದೆ ಇರುವಂತಹ ನಮ್ಮ ಎಲ್ಲ ಗೌರವಾನ್ವಿತ ವಕೀಲರ ಮನವಿಯನ್ನ ಬೆನ್ನು ತಟ್ಟಿ ಕಾರ್ಯಕ್ರಮವನ್ನ ಮಾಡಲಿಕ್ಕೆ ಅನುಮತಿಯನ್ನು ನೀಡಿದೆ. ಈ ಒಂದು ಕಾರ್ಯಕ್ರಮ ಬರೀ ರಜತ ಮಹೋತ್ಸವ ಅಲ್ಲ. ಯಾಕಂತ ಹೇಳಿದ್ರೆ, ಒಬ್ಬ ಮನುಷ್ಯನ ಆಯಸ್ಸು ಗರಿಷ್ಠ ಅಂತ ಹೇಳಿದ್ರೆ ಅಪ್ಪಿತಪ್ಪಿ 100 ವರ್ಷ, 100 ವರ್ಷ ದಾಟಿದವರು ಬೆರಳೆಣಿಕೆಯಷ್ಟು. 100 ವರ್ಷ ದಾಟಿದಂತಹ ಒಂದು ಕಾರ್ಯಕ್ರಮ ಅಂತ ಹೇಳಿದಾಗ, ಅದು ನಮಗೆ ಮಹೋತ್ಸವ ಅಂತ ಹೇಳಿದಾಗ ಒಂದು ರೀತಿಯ ನಮ್ಮ ಮನೆಯ ಊರಿನ ಹಬ್ಬದ ರೀತಿ ಇರಬೇಕಾಗುತ್ತೆ. ಒಂದು ಹಬ್ಬವನ್ನು ಆಚರಣೆ ಮಾಡಲಿಕ್ಕೆ ಆ ಮನೆಯವರು ಮಾತ್ರ ಸೇರಿದಾಗ ಅದು ಹಬ್ಬ ಅನ್ಸಿದ್ರೆ ಅಷ್ಟು ಖುಷಿ ಅನ್ಸೋದಿಲ್ಲ. ಹಬ್ಬಕ್ಕೆ ನಮ್ಮ ನೆರೆಮನೆಯವರು, ಪಕ್ಕದ ಊರಿನವರು, ನಮ್ಮ ಇಲಾಖೆಯನ್ನ ಹೊರತುಪಡಿಸಿ ಬೇರೆ ಇಲಾಖೆಯವರು, ಬೇರೆ ಊರಿನವರು, ಬೇರೆ ಬೇರೆ ಅಂಗಸಂಸ್ಥೆಗಳಲ್ಲಿ ಕೆಲಸ ಮಾಡುವಂಥವರು ಎಲ್ಲರೂ ಪಾಲ್ಗೊಂಡು ಅದಕ್ಕೆ ಸಹಕಾರವನ್ನು ನೀಡಿದಾಗ ನಾವು ಮಾಡುವಂತಹ ಒಂದು ಹಬ್ಬಕ್ಕೆ ಒಂದು ಕಳೆ ಅನ್ನೋದು ಬರುತ್ತೆ. ಹಾಗಾಗಿ ನಮ್ಮ ನ್ಯಾಯಾಲಯ ಮತ್ತು ವಕೀಲರ ಸಂಘದ ಶತಮಾನೋತ್ಸವ ಕಾರ್ಯಕ್ರಮ ಏನಿದೆ, ಅದು ಕೇವಲ ಉದ್ಘಾಟನೆ ಮಾಡಿ ಕೇವಲ ಅಲ್ಲಿ ಹಿರಿಯ ಗೌರವಾನ್ವಿತ ನ್ಯಾಯಮೂರ್ತಿಗಳು ಮಾತನಾಡುವುದಕ್ಕೆ ಮಾತ್ರ ಸೀಮಿತವಾಗಿರದೆ, ಅಲ್ಲಿ ಕೆಲವೊಂದು ಕಾನೂನಿನ ವಿಷಯಗಳ ಬಗ್ಗೆ ಮಂಡನೆಯನ್ನು ಸಹ ಆ ಕಾರ್ಯಕ್ರಮದಲ್ಲಿ ಅಳವಡಿಸಿಕೊಳ್ಳಲಾಗಿದೆ. ಈಗಿನ ಕಾರ್ಯಕ್ರಮದಲ್ಲಿ ಅಳವಡಿಸಿರುವಂತಹ ವಿಷಯ ವಸ್ತುಗಳು ಏನಿದೆ, ಆ ವಿಷಯ ವಸ್ತುಗಳು ಈಗ ನಮ್ಮ ಹೊಸ ಕಾನೂನುಗಳು ಏನು ಮಾಡಿದ್ರು ಅದಕ್ಕೆ ಪೂರಕವಾದಂತಹ ವಿಷಯ ವಸ್ತುಗಳು. ಯಾಕೆಂದ್ರೆ ನಮ್ಮ ಕಾನೂನನ್ನ ಅರ್ಥ ಮಾಡ್ಕೋಬೇಕಾದ್ರೆ ಅದು ನಾವು ಬೇರೆ ವಸ್ತು ವಿಷಯಗಳನ್ನು ಓದಿದಾಗ ನಮಗೆ ಹೇಗೆ ಸರಳವಾಗಿ ಅರ್ಥವಾಗುತ್ತೋ ಅಷ್ಟು ಸರಳವಾಗಿ ಅರ್ಥವಾಗುವಂತಹ ವಿಷಯಗಳಲ್ಲ. ನಮ್ಮ ಕಾನೂನನ್ನು ನಾವು ಓದಿ ಅರ್ಥೈಸಿ ಮಾಡಿಕೊಳ್ಬೇಕಾದಾಗ ಆ ಕಾನೂನಿನಲ್ಲಿ ಬಳಸಿರುವಂತಹ ಪ್ರತಿಯೊಂದು ಪದಕ್ಕೂ ಅದರದೇ ಆದಂತಹ ಮಹತ್ವ ಇರುತ್ತೆ. ಆ ಪ್ರತಿಯೊಂದು ಪದದ ಮಹತ್ವವನ್ನು ನಾವು ಅರಿತುಕೊಂಡಾಗ ಮಾತ್ರ ಆ ಕಾನೂನಿನ ಅರಿವು ಮತ್ತು ತಿಳುವಳಿಕೆ, ಅದರ ಉದ್ದೇಶ ನಮಗೆ ಅರ್ಥ ಆಗುತ್ತೆ. ಆ ಒಂದು ವಿಷಯ ವಸ್ತುಗಳ ಬಗ್ಗೆ ಅಪಾರವಾದಂತಹ ಮತ್ತೆ ಅಧ್ಯಯನವನ್ನು ಮಾಡಿದಂತಹ ವ್ಯಕ್ತಿಗಳನ್ನು ಅದರ ಬಗ್ಗೆ ಉಪನ್ಯಾಸವನ್ನ ನೀಡಲಿಕ್ಕೆ ಮನವಿ ಮಾಡಿಕೊಂಡಾಗ ಅವರು ಸಹ ವಕೀಲರ ಸಂಘಕ್ಕೆ ತಮ್ಮ ಸಹಕಾರವನ್ನು ನೀಡಿ ಬರುತ್ತೇವೆ ಅಂತ ಹೇಳಿ ಒಪ್ಪಿಕೊಂಡು ಆ ಕಾರ್ಯಕ್ರಮಕ್ಕೆ ಬಂದು ಉಪನ್ಯಾಸವನ್ನು ನೀಡ್ತಿದ್ದಾರೆ. ಅಂತಹ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಸಹ ಬರೀ ವಕೀಲರ ಸಂಘದ ವಕೀಲ ಮಿತ್ರರಿಗೆ ಅಲ್ಲ, ನ್ಯಾಯಾಲಯದ ನ್ಯಾಯಾಧೀಶರಿಗೆ, ನ್ಯಾಯಾಲಯದ ಇಲಾಖೆಯ ಸಿಬ್ಬಂದಿ ವರ್ಗದವರಿಗೆ ಅಲ್ಲ, ಕಾನೂನಿನ ವಿದ್ಯಾರ್ಥಿಗಳಿಗೂ ಸಾರ್ವಜನಿಕರಿಗೂ ಪ್ರತಿಯೊಬ್ಬರಿಗೂ ಸಹ ಅತ್ಯಂತ ಅವಶ್ಯಕವಾದಂತಹ ವಿಷಯ ವಸ್ತು ಆಗಿರುತ್ತೆ. ಹೀಗೆ ಉದ್ಘಾಟನೆ ಆಯಿತು. ಕಾನೂನಿನ ವಿಷಯ ವಸ್ತುಗಳ ಮಂಡನೆಯ ಜೊತೆಗೆ ಕೇವಲ ವಿಷಯ ವಸ್ತುಗಳ ಮಂಡನೆಯನ್ನು ಮಾಡಿದಾಗ ಯಾವುದೇ ವ್ಯಕ್ತಿಗೂ ಸಹಜವಾಗಿ ಸಪ್ಪೆಯ ಮನೋಭಾವನೆ ಬರುವಂಥದ್ದು ಆಗುತ್ತೆ. ಆ ಕಾರಣದಿಂದ ಅಲ್ಲಿ ನೆರವೇರಿದಂತಹ ಎಲ್ಲ ವ್ಯಕ್ತಿಗಳಿಗೂ ಸಹ ಮನೋರಂಜನೆಯನ್ನು ನೀಡುವಂತಹ ಉದ್ದೇಶದಿಂದ ಗಂಗಾವತಿ ಪ್ರಾಣೇಶ್ ಮತ್ತೆ ಬೇರೆ ಇತರೆ ಒಳ್ಳೆಯ ಗಾಯಕರನ್ನ ಕರೆಸಿ ಅವರಿಗೆ ಮನೋರಂಜನೆಯನ್ನು ನೀಡುವಂತಹ ಕೆಲಸವನ್ನು ಸಹ ಇಲ್ಲಿ ಆಯೋಜನೆ ಮಾಡಲಾಗಿದೆ. ಅದೇ ರೀತಿಯಾಗಿ ನಮ್ಮ ಉಡುಪಿಯ ನ್ಯಾಯಾಲಯ ಮತ್ತು ಉಡುಪಿಯ ನ್ಯಾಯಾಲಯದಲ್ಲಿ ಕಾರ್ಯವನ್ನು ನಿರ್ವಹಿಸಿದ ವಕೀಲರ ಸಂಘದಿಂದ ನ್ಯಾಯಾಧೀಶರಾಗಿ ಆಯ್ಕೆಯಾಗಿ ವಕೀಲರ ಸಂಘಕ್ಕೆ ಮತ್ತು ಉಡುಪಿಗೆ ಗೌರವವನ್ನು ತಂದುಕೊಟ್ಟಂತಹ ವ್ಯಕ್ತಿಗಳಿಗೆ ಅದೇ ಸಂದರ್ಭದಲ್ಲಿ ಗೌರವವನ್ನು ಸೂಚಿಸುವಂತಹ ಕೆಲಸವನ್ನು ಸಹ ವಕೀಲರ ಸಂಘ ಮಾಡ್ತಾ ಇದೆ. ಯಾಕಂತ ಹೇಳಿದರೆ ಇಂತಹ ಸಂದರ್ಭದಲ್ಲಿ ಅವರನ್ನ ಕರೆದು ಗೌರವಿಸಿದಾಗ ನಮ್ಮ ವಕೀಲರ ಸಂಘಕ್ಕೆ ವಕೀಲರಿಗೆ ನಾವು ಕೊಡುವಂತಹ ಬೆಲೆ ಅದಾಗಿರುತ್ತೆ. ಹಾಗಾಗಿ 17 ಮತ್ತು 18 ಎರಡೂ ದಿನಗಳು ರಜಾ ದಿನಗಳಾಗಿದ್ದರೂ ಸಹ ನಮ್ಮ ವಕೀಲ ಉಡುಪಿಯ ನ್ಯಾಯಾಲಯ ಹಾಗೂ ವಕೀಲರ ಸಂಘದ ಶತಮಾನೋತ್ಸವದ ರಜತ ಮಹೋತ್ಸವಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಯಾವುದೇ ಜಾತಿ, ಮತ, ಧರ್ಮ ಅನ್ನದೆ, ಯಾವುದೇ ಇಲಾಖೆಯ ಭೇದ ಭಾವ ಇಲ್ಲದೆ ಎಲ್ಲರೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಅದರ ಸದುಪಯೋಜನವನ್ನು ಪಡ್ಕೊಂಡು ನಮಗೆ ಸಹಕಾರವನ್ನು ನೀಡಬೇಕು, ಅದನ್ನು ಯಶಸ್ವಿಯಾಗಿ ನಡೆಸಲಿಕ್ಕೆ ತಾವೆಲ್ಲರೂ ಸಹಕರಿಸಬೇಕು ಅಂತ ಹೇಳಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ಎರಡು ಮಾತುಗಳಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ತಮ್ಮೆಲ್ಲರಿಗೂ ಸಹ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು. Thank you.
ಈ ಕಾರ್ಯಕ್ರಮದ ಸಿದ್ಧತೆ ಬಹಳ ಭರದಿಂದ ನಡೆಯುತ್ತಿದೆ. ಕಾರ್ಯಕ್ರಮದ ವೇದಿಕೆ ನಿರ್ಮಾಣ, ಪೆಂಡಾಲ್ ನಿರ್ಮಾಣ ಮತ್ತು ನ್ಯಾಯಾಲಯದ ಕಟ್ಟಡ ಮತ್ತು ಆವರಣ ಗೋಡೆಯ ವಿದ್ಯುದೀಕರಣ ಇವೆಲ್ಲವೂ ಕೂಡ ಬಹಳ ಬಿರುಸಿನಿಂದ ನಡೆಯುತ್ತಿದೆ. ಕಾರ್ಯಕ್ರಮವನ್ನು ಬಹಳ ಅದ್ದೂರಿಯಾಗಿ ನಡೆಸಲು ಚಿಂತನೆ ನಡೆಸಲಾಗಿದೆ. ತಮ್ಮೆಲ್ಲರ ಸಹಕಾರವನ್ನು ಮತ್ತೊಮ್ಮೆ ಯಾಚಿಸುತ್ತಾ ಈ ನಮಗೆಲ್ಲರಿಗೂ ವಂದನೆ ನೀಡುವಂತೆ ಶ್ರೀ ಅಶುದುಲ್ಲಾ ಇವರನ್ನು
ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಈ ಗೋಷ್ಠಿಯನ್ನು ಉದ್ದೇಶಿಸಿ ಮಾತಾಡಿದಂತಹ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷರು ಆಗಿರತಕ್ಕಂಥ ಮಟ್ಟ ರತ್ನಾಕರ್ ಹೆಗಡೆ ಅವರಿಗೆ ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮದ ನಮ್ಮ ಮುಂದೆ ವಿಚಾರವನ್ನು ಮಂಡಿಸಿದಂತಹ ಕಾನೂನು ಸೇವಾ ಪ್ರಾಧಿಕಾರದ ಮುಖ್ಯಸ್ಥರು ಮತ್ತೆ ಹಿರಿಯ
ಮಾತ್ರ ನಂಗೆ ಧನ್ಯವಾದ. ಪ್ರೆಸ್ ನಂಗೆ ಸ್ವಾಗತ ಇಜ್ಜಿ, ನಂಗೆ ಧನ್ಯವಾದ ಇಜ್ಜಿ. ಅಗಲಿಗೆ ಸ್ವಾಗತ, ಅಗಲಿಗೆ ಧನ್ಯವಾದ.
ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಬಂದಂತಹ ಎಲ್ಲ ನನ್ನ ಸಹೋದ್ಯೋಗಿ
ಮಾಧ್ಯಮ ಮಿತ್ರರಿಗೆ ಸ್ವಾಗತ, ಧನ್ಯವಾದ. ಐಟ್ ಪ್ರೆಸ್ ಅಡ್ರೆಸ್ ಏರು ಎನ್ನೊಟ್ಟು ಉಲ್ಲೇರು ಪಂಡ ಮನದಾನಿ ಪೇಪರ್ ಹೈಲೈಟ್.
ಈ ಕಾರ್ಯಕ್ರಮದ ನಂತರ ನಾವು ಔತಣಕೂಟವನ್ನ ಏರ್ಪಡಿಸಿದ್ದೇವೆ. ತಾವೆಲ್ಲರೂ ಬಂದು ಸ್ವೀಕರಿಸಿ ಭೋಜನ.
ಔತಣ ಅಲ್ಲ, ಭೋಜನ.
ಔತಣ ಅಂದ್ರೆ
ಕಾರ್ಯಕ್ರಮ ನಡೆಸುವಂತದ್ದು ಭೋಜನ ಕೂಟದಲ್ಲಿ ತಾವೆಲ್ಲ ಭಾಗವಹಿಸಿ ಭೋಜನವನ್ನು ಸ್ವೀಕರಿಸಿ, ಮತ್ತೆ ಕಾರ್ಯಕ್ರಮದ ಸಿದ್ಧತೆ ಬಗ್ಗೆ ಕೂಡ ಈ ಕಾರ್ಯಕ್ರಮದ ಮುನ್ನ ದಿನ ಬಹಳ ಪ್ರಚಾರ ನೀಡಿ ನಮಗೆ ಸಹಕರಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.